Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ತಾಲೂಕಿನ ದಿಗವಕೋಟೆಯಲ್ಲಿ ಶ್ರೀ ವಿಶ್ವೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅದ್ಧೂರಿಯಾಗಿ ನಡೆಯಿತು. ಇಂದು ಬ್ರಹ್ಮ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಬಂದಿದ್ದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು. ಸಂಭ್ರಮದಿಂದ ದಿಗುವಕೋಟೆ ಗ್ರಾಮದ ಶ್ರೀ ವಿಶ್ವೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ದೇವಸ್ಥಾನದ ಹಿರಿಯ ಅರ್ಚಕರು ಶ್ರೀ ಶಿವಶಂಕರ ಶರ್ಮಾ ಅವರು ಬ್ರಹ್ಮರಥದಲ್ಲಿ ಪ್ರತಿಷ್ಠಾಪಿಸಿದ್ದ ಸ್ವಾಮಿಯ ಉತ್ಸವ ಮೂರ್ತಿಗೆ ಮತ್ತು ರಥಕ್ಕೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿದ ನಂತರ ಕೇಸರ್ಲ ಭಗವಾನಿಯ ಕುಟುಂಬದವರಿಂದ ರಥೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ. ಸಾವಿರಾರು ಭಕ್ತರು ರಥವನ್ನ ಎಳೆದು ಹಣ್ಣು ದವನವನ್ನ ರಥದ ಮೇಲೆ ಎಸೆದು ವಿಶ್ವೇಶ್ವರ ಸ್ವಾಮಿ ಎಂದು ಜಯಘೋಷ ಕೂಗಿದ್ದಾರೆ. ನಂತರ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದ್ದಾರೆ. ಪ್ರಧಾನ ಅರ್ಚಕ ಶಿವಶಂಕರ ಶರ್ಮಾ ಮತ್ತು ವೈದಿಕರ ನೇತೃತ್ವದಲ್ಲಿ ದೇವರಿಗೆ ಅಭಿಷೇಕ ಪೂಜೆ ನಡೆಯಿತು. ಇದೇ ವೇಳೆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ವೇಳೆ ಹಿರಿಯ ಅರ್ಚಕ ಶಿವಶಂಕರ ಶರ್ಮಾ ಅವರು ಮಾತನಾಡಿ, ಜಾತ್ರೆ ರಥೋತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಉಳಿಸಬೇಕಾದ್ರೆ ಹಬ್ಬ ಹರಿದಿನ ಜಾತ್ರೆ ಉತ್ಸವಗಳನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಹೇಳಿದ್ದಾರೆ. ಈ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಗೋಶಾಲೆಯನ್ನ ತೆರೆಯಲಾಗಿದ್ದು ಸುಮಾರು ಐವತ್ತಕ್ಕೂ ಹೆಚ್ಚು ರಾಸುಗಳು ಕಾಣಬಹುದು. ಇದು ಜಿಲ್ಲೆಯಲ್ಲಿಯೇ ಮೊದಲನೆಯದಾಗಿ ಹೆಸರುವಾಸಿಯಾಗಿದೆ ಎಂದು ಹೇಳಿದ್ದಾರೆ.
ಭಕ್ತ ಮಹಾಶೈಲಿ ವಿಜ್ಞಾಪನೆ. Chintamani ತಾಲೂಕು ಪೆದ್ದೂರು ಪಂಚಾಯಿತಿ ಮುರುಗಮಲ್ಲ ಹೋಬಳಿ ದೇವಗೋಡೆ ಗ್ರಾಮದಲ್ಲಿ ಶ್ರೀ ಕಾತ್ಯಾಯಿನಿ ವಿಶ್ವೇಶ್ವರ ಸ್ವಾಮಿ ಇಲ್ಲಿ ಬ್ರಹ್ಮರಥೋತ್ಸವ ಇವತ್ತು ನಡೆದಿದೆ ಬಹಳ ವಿಜೃಂಭಣೆಯಿಂದ. ಅದೇ ರೀತಿಯಾಗಿ ಎಲ್ಲರಿಗೂ ಸಹ ಅನ್ನದಾನವನ್ನು ಇಲ್ಲಿ ಮಾಡಲಾಗುತ್ತದೆ. ಅದೇ ರೀತಿಯಾಗಿ.
ಇದಕ್ಕೆ ಬ್ರಹ್ಮಸೂತ್ರ ಇದೆ. ಯಾರು ಬಂದು ಬೇಕಾದರೂ ದರ್ಶನ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಏನು ಕೋರ್ಕೊಂಡ್ರು ಅದು ಒಳ್ಳೇದಾಗುತ್ತೆ. ಅಷ್ಟು ಮಾತ್ರ ಹೇಳಬಲ್ಲೆ.
ನನ್ನ ಹೆಸರು ಆದಿನಾರಾಯಣ ಅಂತ. ಎಲ್ಲ ದೇವರು ನಮ್ಗೆ ಆ ಭಾಗ್ಯ ಕೊಟ್ಟಿದ್ದಾರೆ. ಆ ದೇವರು ಏನು ನಮ್ಮ ಕೈಲಿ ನಡ್ಸ್ಕೋಬೇಕು ಅಂತ ನಮ್ಗೆ ಪ್ರೇರಣೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಹೋಗ್ತಾ ಇದ್ದೀವಿ. ನಾವು ದೇವ್ರಿಗೆ ಮಾಡೋದಲ್ಲ, ದೇವ್ರು ನಮಗೆ ಮಾಡ್ತಾರೆ. ದೇವರು ಆ ಭಾಗ್ಯ ಕೊಟ್ಟಿದ್ದಾರೆ, ಅದು ನಾವು ಪುಣ್ಯವಂತರು ಅಷ್ಟೆ.
ದೇವಸ್ಥಾನದಲ್ಲಿ ಬಾ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಕೊಂಡಿದ್ದೀವಿ. ತುಂಬ ಖುಷಿ ಆಗುತ್ತೆ ಡೆವಲಪ್ಮೆಂಟ್ ಎಲ್ಲ ಮಾಡಿ, ಯೋಗ ಗೋಶಾಲ ಮತ್ತು ನಮ್ಮ ರಥ ಮಾಡಿಸಿದ್ದು, ಮತ್ತು ಇಲ್ಲಿ ಪ್ರತಿ ವರ್ಷ ಇಲ್ಲಿ ನಡೆಸೋದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಇದೆಲ್ಲ ಆಪರ್ಚುನಿಟಿ ಸಿಗಲ್ಲ. ಇದು ಈ ಥರ ಭಾಗ್ಯ ಸಿಗಬೇಕು ಅಂದರೆ ದೇವ್ರು ನಮ್ಗೊಂದು ಸ್ವಲ್ಪ ಕರುಣೆ ತೋರಿಸ್ಬೇಕು ಇದೆಲ್ಲ ಮಾಡಬೇಕು ಅಂದರೆ. ಸೊ ತುಂಬ ಖುಷಿ ನಮಗೆ. ಇದೇ ಥರ ನಡೀಲಿ ಅಂತ ನಮಗೊಂದು ಆಸೆ.
చాలా అద్భుతమైన దేవస్థానం ఇది. అంటే ఎందరో స్వాములు ముందు వస్తూ ఉంటారు, పోతూ ఉంటారు, చేస్తూ ఉంటారు. భగవంతుని సేవు అట్లే బెంగళూరు ఇంకా కొంచెం మహానుభావులు ఆ భగవాన్లు అయ్యి వాళ్ళు ఈ దేవుని నమ్మి వాళ్ళకి మంచిది అయింది కోసమానికి ఈ సేవ చేస్తూ ఉన్నారు. అందరూ కూడా ఈ దేవస్థానం అంటే చుట్టుపక్కల పొలాల కొంత చాలా అభిమానము, భగవంతుని మీద సత్యం జాస్తి ఉంది. చాలా అభిమానంగా జనాలు కూడా వచ్చి ఆ నీలపల్లి రమేష్ రెడ్డి, ఆ పెద్దూరు వచ్చి శ్రీరామరెడ్డి, ఇక్కడ ధర్మంలోని పాతకోటని ఇంకా కొందరు వచ్చి ఇక్కడ సేవ చేసి భగవంతునికి సంవత్సరం సంవత్సరము కార్యం నడిపిస్తూ ఉంటారు, అన్నీ చేస్తూ ఉంటారు, అంత సంతోషంగా ఇక్కడ నడిపిస్తారు.
ಕರ್ನಾಟಕ ರಾಜ್ಯ ನಿವೃತ್ತ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ನಿವೃತ್ತಿ ನೌಕರರ ಸಂಘ ಮತ್ತು Bagepalli ತಾಲೂಕಿನ ನಿವೃತ್ತ ನೌಕರರ ಸಂಘದ ಸಂಸ್ಥಾಪಕರು ಮತ್ತು ಸಂಚಾಲಕರು ಆದಂತಹ ಎಂ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ. ತಾಲೂಕು ನಿವೃತ್ತ ನೌಕರರ ವೇದಿಕೆ ಫ್ರೀಡಂ ಪಾರ್ಕ್ನಲ್ಲಿ ನಿವೃತ್ತ ಶಿಕ್ಷಕರ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ಕರ್ನಾಟಕ ರಾಜ್ಯ ನಿವೃತ್ತ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ Bagepalli ತಾಲೂಕು ವೇದಿಕೆ ನಿವೃತ್ತ ಶಿಕ್ಷಕರ ಸಂಘಟನೆ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ನಡೆಸಲಾಗುತ್ತದೆ ಎಂದು ಕರ್ನಾಟಕ ನಿವೃತ್ತಿ ನೌಕರರ ವೇದಿಕೆ ರಾಜ್ಯ ಸಂಸ್ಥಾಪಕ ಸಂಚಾಲಕ ಆರ್ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಅವರು ಪಟ್ಟಣದ ಕಾರ್ಯನಿರತರ ಪತ್ರಕರ್ತರ ಸಂಘದ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿಯಾದ ಶಿಕ್ಷಕರಿಗೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಏಳನೇ ವೇತನ ಆಯೋಗದ ಲೆಕ್ಕಾಚಾರದ ಅನುಸಾರ ಡಿಸಿಆರ್ಜಿ ಕಮ್ಯೂಟೇಷನ್ಗಳಿಗೆ ರಜೆ ನಗದೀಕರಣ, ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನ ನೀಡಬೇಕೆಂದು ಆಗ್ರಹಿಸಿ ನಿವೃತ್ತಿ ನೌಕರರ ವೇದಿಕೆ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಹೇಳಿದ್ದಾರೆ.
ಸುಬ್ಬಾರೆಡ್ಡಿ ಸರ್ ಸಹ ನಮಗೆ ಶಿಫಾರಸು ಪತ್ರನ ಕೊಟ್ಟರು. ನಂತರ ಮೂವತ್ತ ನಾಲ್ಕು ಮಿನಿಸ್ಟರ್ಗಳ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಶಿಫಾರಸು ಪತ್ರನ ಮಾಡಿಸಿದ್ವಿ. ಅದನ್ನು ಸದನದಲ್ಲಿ ಸಹ ಕೆಲವು ಮುಖ್ಯ ಮಿನಿಸ್ಟರ್ಗಳು ಈ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಈ ಒಂದು ವಿಚಾರದಲ್ಲಿ ಯಾಕೋ ಒಂದು ನೀರಸ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಸುಮಾರು ಎಂಟು ಆರು ತಿಂಗಳಿಂದ ಆರು ತಿಂಗಳಿಂದ ನಮಗೆ ಈ ತರ ಆ ಹೋರಾಟಗಳಲ್ಲಿ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಇದನ್ನ ಮನಗಂಡು ನಾವು ಫ್ರೀಡಂ ಪಾರ್ಕಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಸಾವಿರ ಜನ ಸೇರಿ ಸರ್ಕಾರಕ್ಕೆ ನಾವು ವಿಜಿಲೆನ್ಸ್ ಮುಖಾಂತರ ಒಂದು ವರದಿನ ಒಪ್ಪಿಸಿದ್ವಿ. ಈ ಒಂದು ನಿವೃತ್ತ ನೌಕರರಿಗೆ ಅನ್ಯಾಯ ಆಗಿದೆ, ಇವರಿಗೆ ನ್ಯಾಯ ಬೇಕು ಅನ್ನೋ ರೀತಿಯಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ಹೋಯಿತು. ನಂತರ ಪ್ರಧಾನ ಕಾರ್ಯದರ್ಶಿಗಳಿಗೆ, ಆಯುಕ್ತರುಗಳಿಗೆ, ಎಲ್ಲ ಒಂದು ಕಚೇರಿಗಳಿರ್ತಕ್ಕಂಥ ಇವರಿಗೆ ನಾವು ಎಲ್ಲ ನಿವೃತ್ತ ನೌಕರರು ಒಂದು ಬೇಡಿಕೆನ ಮನವಿನ ಕೊಡ್ತಾ ಬಂದ್ವಿ. ಇದುವರೆಗೂ ನಮಗೆ ಏನು ಅದು ಲಾಭ ಆಗಲಿಲ್ಲ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಸಂಚಾಲಕ ಐವು ಕೃಷ್ಣಾರೆಡ್ಡಿ, ಅಧ್ಯಕ್ಷ ಎಎಸ್ ವೆಂಕಟಸ್ವಾಮಿ, ಡಿವಿ ಶ್ರೀನಿವಾಸಯ್ಯ ಇನ್ನು ಮುಂತಾದವರು ಪ್ರಮುಖರು ಪಾಲ್ಗೊಂಡಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ನೀವು ಪ್ರತಿನಿತ್ಯ ಬಳಸುವ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂದ್ರೆ ಭಾರತೀಯ ಮಾನಕ ಬ್ಯೂರೋ ಅಂದ್ರೆ ಬಿಎಸ್ಐ ಮಾರ್ಕ್ ಅನ್ನ ಹೊಂದಿರುವಂತಹ ವಸ್ತುಗಳನ್ನ ಖರೀದಿಸಿದ್ರೆ ನೀವು ಮೋಸ ಹೋಗಲು ಸಾಧ್ಯವಾಗುವುದಿಲ್ಲ ಎಂದು ಮಾಜಿ ನಿರ್ದೇಶಕರು ಹಾಗೂ ವಿಜ್ಞಾನಿ ವಿ ರವೀಂದರ್ ಹೇಳಿದ್ದಾರೆ. ದಿನನಿತ್ಯ ಉತ್ಪನ್ನಗಳನ್ನು ಖರೀದಿಸುವಾಗ ಭಾರತೀಯ ಮಾನಕ ಬ್ಯೂರೋ ಬಿಐಎಸ್ ಮಾನ್ಯ ಪಡೆದ ವಸ್ತುಗಳನ್ನು ಗ್ರಾಹಕರು ಖರೀದಿಸಿ ವಿ ರವಿಚಂದರ್. ದಿನನಿತ್ಯ ಉತ್ಪನ್ನಗಳು ಖರೀದಿಸುವಾಗ ಭಾರತೀಯ ಮಾನಕ ಬ್ಯೂರೋ ಮಾನ್ಯ ಪಡೆದ ವಸ್ತುಗಳನ್ನು ಗ್ರಾಹಕರು ಖರೀದಿಸಿದರೆ ಯಾವುದೇ ರೀತಿಯ ಮೋಸ ಹೋಗುವುದಕ್ಕೆ ಸಾಧ್ಯವಿಲ್ಲವೆಂದು ಮಾನ್ಯ ಮಾಜಿ ನಿರ್ದೇಶಕ ಮತ್ತು ವಿಜ್ಞಾನಿ ವಿ ರವಿಚಂದರ್ ಹೇಳಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಭಾರತೀಯ ಮಾನಕ ಬ್ಯೂರೋ ಬೆಂಗಳೂರು ಇವರ ವತಿಯಿಂದ ಮಂಗಳವಾರ ಹಮ್ಮಿಕೊಂಡಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಭಾರತೀಯ ಮಾನದಂಡಗಳ ಬಳಕೆಯ ಅರಿವು ಮೂಡಿಸುವ ತರಬೇತಿಯನ್ನ ಉದ್ಘಾಟಿಸಿ ಮಾತನಾಡಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಹತ್ವದ ಬಿಐಎಸ್ ಬಗ್ಗೆ ಗ್ರಾಮಗಳ ಮಟ್ಟದಲ್ಲಿ ಜನರಿಗೆ ಅರಿವು ಮೂಡಿಸಲು ಒಂದು ದಿನದ ತರಬೇತಿಯನ್ನ ನೀಡುತ್ತಿದೆ. ಇದರ ಸದುಪಯೋಗ ಪಡೆಯುವುದರ ಮೂಲಕ ಗುಣಮಟ್ಟದ ವಸ್ತುಗಳನ್ನು ಖರೀದಿಸಲು ಗ್ರಾಮೀಣ ಜನರಿಗೆ ಅರಿವು ಮೂಡಿಸಬೇಕು ಎಂದು ಹೇಳಿದ್ದಾರೆ.
ಮಾನಿಟರ್ ಇದರೆಲ್ಲ ಈ ಈ ಮಾರ್ಕ್ ಬಂದಿದೆ. ಸೊ ಅವರು ಇದು I S C number ಬರೆದಿದ್ದಾರೆ, ಇಲ್ಲಿ ಬಂದು ಆ ರಿಜಿಸ್ಟ್ರೇಷನ್ ನಂಬರ್ ಬರೆದಿದ್ದಾರೆ. This for electronic ಪ್ರಾಡಕ್ಟ್ಗೆ I S C ಹಾಕಲ್ಲ, ಈ ಥರ ಹಾಕ್ತಾರೆ. ಇದು ಮೈಕ್ರೋವೇವ್ ಓವನ್, ಸ್ಕ್ಯಾನರು, Even doctor stethoscope, that is I S I mark. ನಾವು ಯಾರಾದ್ರೂ ಚೆಕ್ ಮಾಡಲ್ಲ, ಅದ್ರ I S I mark ಇಲ್ಲ, ನಾವು ಚೆಕ್ ಮಾಡೋಕ್ಕಾಗಲ್ಲ. ಎಕ್ಸ್ರೇ ಮಿಷಿನರಿ, ಎಕ್ಸ್ರೇ ತಗೊಳ್ಳೋದೆಲ್ಲ ಸ್ಕ್ಯಾನರ್ ಎಲ್ಲ I S I mark. Okay, next.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಸಿಬ್ಬಂದಿ ಜಾಬೀದ್, ಕೃಷ್ಣಪ್ಪ, ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಭಾಗವಹಿಸಿದ್ರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರಿಗೆ ಗಂಭೀರ ಗಾಯಗಳಾಗಿ Chintamani ಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಸಿದ್ದೇಪಲ್ಲಿ ಕ್ರಾಸ್ನಲ್ಲಿ ನಡೆದಿದೆ. ತನ್ನ ಸ್ನೇಹಿತನ ಬರ್ತ್ಡೇಗೆ ಎಂದು ಕೇಕ್ ಅನ್ನ ತೆಗೆದುಕೊಂಡು ಹೋಗುತ್ತಿದ್ದ ವ್ಯಕ್ತಿಗಳಿಗೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ. ತಾಲೂಕಿನ ಗುಡಿಸಲಹಳ್ಳಿ ಗ್ರಾಮದ ಇಪ್ಪತ್ತೆರಡು ವರ್ಷದ ಮೋನೀಶ್ ಹಾಗೂ ಇಪ್ಪತ್ಮೂರು ವರ್ಷದ ಸತೀಶ್ ಇಬ್ಬರು ಸ್ನೇಹಿತನ ಹುಟ್ಟುಹಬ್ಬಕ್ಕೆ ದ್ವಿಚಕ್ರ ವಾಹನದಲ್ಲಿ ಕೇಕ್ ಖರೀದಿ ಮಾಡಿಕೊಂಡು ಗ್ರಾಮದ ಕಡೆ ಹೋಗುತ್ತಿದ್ದ ವೇಳೆ ಮುಂದೆಯಿಂದ ಬಂದ ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೂಡಲೇ ಇಬ್ಬರನ್ನ ಸ್ಥಳೀಯರು Chintamani ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನಡೆಸಿ ಹೆಚ್ಚಿನ ಚಿಕಿತ್ಸೆಗೆ Kolar ಕ್ಕೆ ರವಾನಿಸಲಾಗಿದೆ ಎಂದು ಗೊತ್ತಾಗಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಗಿರೀಶ್, Nandi TV, Chintamani. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ಲಭ್ಯವಾಗಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.